ಇಳಕಲ್ ರೈತ ಸಂಪರ್ಕ ಕೇಂದ್ರದ ವತಿಯಿಂದ ಹಿರೇಕೊಡಗಲಿ ಗ್ರಾಮದಲ್ಲಿ ನ್ಯಾನೋ ಯೂರಿಯಾ ಸಿಂಪರಣೆಯ ಡ್ರೋನ್ ಪ್ರಾತ್ಯಕ್ಷಿಕೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಷ್ಟ್ರೀಯ ಆಹಾರ ಭದ್ರತೆ ಮತ್ತು ಪೌಷ್ಟಿಕ ಅಭಿಯಾನ ಎನ್ಎಂಯು ಯೋಜನೆಯಡಿ ಬೆಳೆ ಪದ್ಧತಿ ಆಧಾರಿತ ಹಾಗೂ ನ್ಯಾನೋ ಯೂರಿಯಾ ಸಿಂಪರಣೆ ಮಹತ್ವದ ಡ್ರೋನ್ ಪ್ರಾತ್ಯಕ್ಷಿಕೆ. ಚಂದ್ರಶೇಖರ್ ಬಂಡರಗಲ್ ರೈತರ ಹೊಲದಲ್ಲಿ ಡ್ರೋನ್ ಪ್ರಾತ್ಯಕ್ಷಿಕೆ ಔಷಧ ಸಿಂಪರಣೆ ನಡೆಯಿತು. ಪ್ರಾತ್ಯಕ್ಷಿಕೆ ಕುರಿತು ಎಲ್ಐ ರೊಡಗಿ, ಉಪ ಕೃಷಿ ನಿರ್ದೇಶಕರು, ಬಾಗಲಕೋಟೆ ಇವರು ಡ್ರೋನ್ ಆಧಾರಿತ ನ್ಯಾನೋ ಯೂರಿಯಾ ಪ್ರಾತ್ಯಕ್ಷಿಕೆಯ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಇಳಕಲ್ ರೈತರ ಸಂಪರ್ಕ ಕೇಂದ್ರದ ಅಧಿಕಾರಿ ರಾಘವೇಂದ್ರ ಕೊಂಡಗುರಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಧಿಕಾರಿಗಳಾದ ಎಸ್ ಬಿ ಹಳ್ಳೊಳ್ಳಿ, ಬಸವರಾಜ ಟಕ್ಕಳಕಿ, ಆರ್ ವಿ ಬೋರಣ್ಣವರ್, ಕೃಷಿಕ ಸಮಾಜದ ಅಧ್ಯಕ್ಷರು, ಸದಸ್ಯರು, ರೈತರು ಉಪಸ್ಥಿತರಿದ್ದರು. ವರದಿಗಾರರು ಶರಣಗೌಡ ಕಂದಕೂರ, rural news, Ilkal.
Obstacle. Auto mode. Obstacle.
ಏ ಗಿಡಕೋತ.
Guided mode. Brake. Obstacle check in progress. Obstacle avoided manual and trigger resume. Manual mode. Obstacle. Obstacle. Obstacle.
ಒಂದು ಎಕರೆಗೆ ಆಗುತ್ತೆ ಇದು.
ಅಕೌಂಟ್ ಮಾಡಿಸ್ಕೊಳ್ಳೋದು
ಎಂಟು ಹತ್ತು ಲೀಟರ್ ನೀರು ಹಾಕ್ಬಿಟ್ರ ನಾವು ಒಂದ್ ಎಕರೆಗೆ ಏನು ಔಷ ಔಷಧ ಆತು, ನಮ್ಗೆ ಏನು ಅದನ್ನ ಹಾಕ್ಬಿಟ್ರ ಅಷ್ಟು ನೀರಿನಾಗ ಅದು ಕವರ್ ಮಾಡ್ಬಿಡ್ತದೆ.
ಇದು ಎಲ್ ಡಿ ಎಮ್ ಇದ್ರಾಗ ಕೀಟನಾಶಕ ಆಟ ಹೊಡ್ಯಾಕ ಬರ್ತದೆ, ಕಳೆನಾಶಕ.
ಏ ಕಳೆನಾಶಕ ಬರಲ್ಲ. ಕಳೆನಾಶಕ ಯಾಕಂದ್ರ ದಳಕ್ ಒಂದೇ ಕಳೆನಾಶಕ ಟಾನಿಕ್ ಕುಡಿಬೋದು, ಆಮೇಲೆ ಗೊಬ್ಬರ ನೀರಿನ
ಮಾಮಾರ ಈ ಕಡೆ ಬರ್ರಿ.
ಬರ್ರಿ ಬರ್ರಿ, ಈ ಕಡೆ ಬರ್ರಿ, ಏ ಬರ್ರಿ ಸರ್.
ಆರ್ ಎಸ್ ಕೆಯಿಂದ ನಮ್ಮ ಅವರು ಕೂಡ ಬಂದಿದ್ದಾರೆ, ಕಂದಗುರಿ ಅವರು. ಇದು ಎಲ್ಲ ರೈತರು ನೋಡ್ತಾ ಇದ್ದೀರಿ. ಸಿದ್ದಣ್ಣ ಇವರು ಶೆಟ್ರು ಬೆಳೆ ನೋಡ್ತಾ ಇದ್ದೀರಿ, ಅತ್ಯಂತ ಬೆಸ್ಟ್ ಇದೆ. ಇವಾಗ ಆರಿಸ್ತಾರೆ, ಆರಿಸುವವರೆಗೆ ನಾನು ಕರ್ಕೊತೀನಿ.
ಒಂದ್ ಎಕರೆಗೆ ಆಗುತ್ತೆ ಇದು.
ಅಕೌಂಟ್ ಮಾಡಿಸ್ಕೊಳ್ಳೋದು
ಎಂಟು ಹತ್ತು ಲೀಟರ್ ನೀರು ಹಾಕ್ಬಿಟ್ರ ನಾವು ಒಂದ್ ಎಕರೆಗೆ ಏನು ಔಷ ಔಷಧ ಆತು, ನಮ್ಗೆ ಏನು ಅದನ್ನ ಹಾಕ್ಬಿಟ್ರ ಅಷ್ಟು ನೀರಿನಾಗ ಅದು ಕವರ್ ಮಾಡ್ಬಿಡ್ತದೆ.
ಇದು ಎಲ್ ಡಿ ಎಮ್ ಇದ್ರಾಗ ಕೀಟನಾಶಕ ಆಟ ಹೊಡ್ಯಾಕ ಬರ್ತದೆ, ಕಳೆನಾಶಕ.
ಏ ಕಳೆನಾಶಕ ಬರಲ್ಲ. ಕಳೆನಾಶಕ ಯಾಕಂದ್ರ ದಳಕ್ ಒಂದೇ ಕಳೆನಾಶಕ
ಟಾನಿಕ್.
ಟಾನಿಕ್ ಕುಡಿಬೋದು, ಆಮೇಲೆ ಗೊಬ್ಬರ ನೀರಿನ
ಮಾಮಾರ ಈ ಕಡೆ ಬರ್ರಿ.
ಬರ್ರಿ ಬರ್ರಿ ಈ ಕಡೆ ಬರ್ರಿ, ಏ ಬರ್ರಿ ಸರ್. ಸೀಮಾದ ಚಿಕ್ಕೊಡಗಲಿ ಗ್ರಾಮದ ಪ್ರಗತಿಪರ ರೈತರಾಗಿರ್ತಕ್ಕಂಥ ಚಂದ್ರಶೇಖರ್ ಶೆಟ್ಟರ್ ಅವರ ಒಂದು ಹೊಲದಲ್ಲಿ ಇವತ್ತು ನಾವು ಈ ಡ್ರೋನ್ ಮುಖಾಂತರ ನ್ಯಾನೋ ಯೂರಿಯಾನ ಸಿಂಪಡಣೆಯನ್ನ ನಾವು ಪ್ರಾತ್ಯಕ್ಷಿಕವಾಗಿ ಇವತ್ತು ತೆಗೆದುಕೊಳ್ತಾ ಇದೀವಿ. ಈಗ ತಮಗೆಲ್ಲ ಗೊತ್ತೈತಿ, ಈಗ ಯೂರಿಯಾ ಬಹಳ ಶಾರ್ಟೇಜ್ ಅದ. ಶಾರ್ಟೇಜ್ ಅದ ಅಂತಂದ್ರೆ ಇನ್ನು ನಮ್ಮ ಬೇರೆ ದೇಶದಿಂದ ನಾವು ಆಮದು ಮಾಡ್ಕೋಬೇಕು. ಹಾಗಾಗಿ ನ್ಯಾನೋ ಯೂರಿಯಾ ಈಗ ಹೆಚ್ಚಿನ ಒಂದು ಬಳಕೆಯನ್ನ ಮಾಡಲಿ ಅಂತೇಳಿ ನಮ್ಮ ಘನ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಮತ್ತು ಈಗಾಗಲೇ ಯೂನಿವರ್ಸಿಟಿಯಲ್ಲಿ ಕೂಡ ಇದನ್ನ ಒಂದು ಬಳಕೆ ಬಹಳ ಅತ್ಯುತ್ತಮ ಅತ್ಯುತ್ತಮವಾಗಿ ಈ ಒಂದು ಕ್ಷೇತ್ರ ಮಟ್ಟದಲ್ಲಿ ಬಂದಿರುವ ಕಾರಣ ಮತ್ತು ಉತ್ತಮವಾದ ಇಳುವರಿಗೆ ಇಳುವರಿ ಕೂಡ ಬಂದಿರುವ ಕಾರಣ ನಾವು ರೈತರಲ್ಲಿ ಈ ಒಂದು ಜಾಗೃತಿ ಈ ಡ್ರೋನ್ ಮುಖಾಂತರ ಈ ನ್ಯಾನೋ ಯೂರಿಯಾನ ಸ್ಪ್ರೇ ಮಾಡೋದನ್ನ ನಾವು ಜಾಗೃತಿಯನ್ನ ಮೂಡಿಸ್ತಾ ಇದೀವಿ. ಇವತ್ತು ಅದರ ಒಂದು ಅಂಗವಾಗಿ ನಾವು ಇವತ್ತು ಈ ಗೂಗಲ್ ಮರಿ ಸೀಮಾದ ನಮ್ಮ ಚಂದ್ರಶೇಖರ್ ಶೆಟ್ಟರ್ ಹೊಲದಲ್ಲಿ ಬಂದಿದ್ದೀವಿ. ನಾನು ಸಂಕ್ಷಿಪ್ತವಾಗಿ ಈ ಒಂದು ನ್ಯಾನೋ ಯೂರಿಯಾದ್ದು ಏನು ಇದರಿಂದ ಬಳಕೆ ಮಾಡೋದ್ರಿಂದ ಉಪಯೋಗಗಳು ಹೇಳ್ತೀನಿ. ನಾವು ಈಗೇನು ಹಿಂದ್ ಈ ಹಿಂದಿನಿಂದ ನಾವು ಸಾಂಕೇತಿಕವಾಗಿ ಏನು ಯೂರಿಯಾನ ಬಳಕೆ ಮಾಡ್ತಾ ಬಂದಿದ್ದೀವಿ. ಈಗ ಯೂರಿಯಾದಿಂದ ಯಥೇಚ್ಛವಾಗಿ ತಾವೆಲ್ಲ ಮಾಧ್ಯಮಗಳಲ್ಲಿ ಕೂಡ ನೋಡಿದಿರಿ, ತಮ್ಮ ಅನುಭವಕ್ಕೂ ಬಂದಿದೆ. ಇಲ್ಲೆಲ್ಲ ಸಾಕಷ್ಟು ಹಿರಿಯ ರೈತರು ಕೂಡ ಇದ್ರಿ. ಅತಿ ಯಥೇಚ್ಛವಾಗಿ ಈ ಯೂರಿಯಾ ಬಳಕೆಯಿಂದಾಗಿ ಇವತ್ತು ಹಲವಾರು ಮಾರಕ ರೋಗಗಳು ಬರ್ತಾ ಇದಾವೆ ಮತ್ತು ನಮ್ಮ ಭೂಮಿ ವಿಷಮವಾಗ್ತಾ ಇದೆ. ಯಾಕಂದ್ರೆ ಅದರಲ್ಲಿ ಈ ಅಮೋನಿಯಕ್ ಅಮೋನಿಕಲ್ ಫಾರ್ಮ್ ಏನಿರ್ತದಲ್ಲ, ಅದು ನಮ್ಮ ಭೂಮಿಯಲ್ಲಿ ಇರ್ತಕ್ಕಂಥ ಪಿ ಎಚ್ ಅನ್ನ ಅಸಿಡಿಫಿಕೇಶನ್ ಮಾಡುತ್ತಾ, ಅಂದ್ರ ರಸಸಾರವನ್ನ ಕಮ್ಮಿ ಮಾಡೋದ್ರಿಂದ ಬೆಳೆ ಕುಂಠಿತ ಆಗ್ತತಿ. ಸರಿಯಾಗಿ ನಮ್ಮ ಭೂಮಿಯಲ್ಲಿ ಆ, ದೊರೆತಕ್ಕಂಥ ಹಲವಾರು ಪೋಷಕಾಂಶಗಳನ್ನ ಈ ಸಸ್ಯಗಳಿಗೆ, ಬೆಳೆಗಳಿಗೆ ಸರಾಗವಾಗಿ ಆ ಅವು ಉಪಯೋಗ ಆಗ್ತಕ್ಕಂಥದ್ದನ್ನ ಅದು ತಡಿತಾ ಇದೆ. ಯಥೇಚ್ಛವಾಗಿ ನಾವು ಬಳಕೆ ಮಾಡ್ತಿರೋ ಏನೋ ಯೂರಿಯಾನ ನಾವು ಅವೈಜ್ಞಾನಿಕವಾಗಿ ಬಳಕೆ ಮಾಡೋದ್ರಿಂದ. ಹಾಗಾಗಿ ಅದೆಲ್ಲ ಅಂತ ಒಂದು ಆ, ಸಮಸ್ಯೆಗಳಿಂದ ನಾವು ಹೊರಬರ್ಬೇಕಂತ ಹೇಳಿದ್ರೆ ನಾವು ಈ ಒಂದು ನ್ಯಾನೋ ಯೂರಿಯಾನ ನಾವು ಬೆಳೆಗಳಿಗೆ ಸಿಂಪಡಣೆ ಮಾಡಿದತ್ತಪ್ಪ ಅಂದ್ರೆ ಬಹಳ ಉತ್ತಮವಾಗಿ ನಾವು ಬೆಳೆಗಳನ್ನ ತೆಗಿಬೋದು. ಆಮೇಲೆ ಇನ್ನೊಂದು ಏನಂತಂದ್ರೆ ಯೂರಿಯಾನ ನಾವು ಏನು ನಾವು ಸಾಯಿಲ್ ಅಪ್ಲಿಕೇಶನ್ ನಾವೇನು ಗಿಡದ ಬಡ್ಡಿ ಕೊಡ್ತೀವಲ್ಲ ಬೆಳೆಗಳಿಗೆ, ಅಲ್ಲಿ ಮತ್ತೆ ಕಸನ ಕಸದ ಒಂದು ಬೇರು ಬೆಳೆಗಳಿಗಿಂತ ಬಹಳ ಸ್ಟ್ರಾಂಗ್ ಇರುತ್ತ. ಅವು ಕಸದಕ್ಕಿಂತ ಏನು ನಮ್ಮ ಮೇನ್ ಮುಖ್ಯ ಬೆಳೆಗಳಿಗಿಂತ ಆ ಕಸದ ಏನ್ ಕಸದ ಬೇರೆ ಇರ್ತಾವಲ್ಲ, ಅದು ಸರಾಗವಾಗಿ ಯೂಸ್ ಮಾಡ್ಕೊಂಡು ನಮ್ಮ ಬೆಳೆಗಳಿಗೆ ಸೀಲಾರ್ದಂಗೆ ಮಾಡುತ್ತದು ಕಳೆ. ಯಾಕಂದ್ರೆ ಅದು ಬಹಳ ಫಾಸ್ಟ್ ಆಗಿ ಯೂರಿಯಾನ ಸಕ್ ಮಾಡುತ್ತ. ಹಂಗಾಗಿ ಈ ಒಂದು ಇದೇನು ನಾವು ಈ ನ್ಯಾನೋ ಯೂರಿಯಾನ ನಾವು ಆ, ನೇರವಾಗಿ ಒಂದು ಬೆಳೆಗಳ ಎಲೆಗಳ ಮೇಲೆ ಸಿಂಪಡಣೆ ಮಾಡೋದ್ರಿಂದ ನಮ್ಮ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಕ್ರಿಯೆಗೂ ಕೂಡ ಉತ್ತಮವಾಗುತ್ತಾ ಮತ್ತು ಬೆಳೆಗಳಿಗೆ ಬೇಕಾಗ್ತಕ್ಕಂಥ ಎಲ್ಲಾ ಪೋಷಕಾಂಶಗಳನ್ನ ಈ ಭೂಮಿ ಮುಖಾಂತರ ಹೀರಿಕೊಳ್ಳಲು ಬಹಳ ಸಹಾಯ ಮಾಡುತ್ತಾ ಮತ್ತು ಇದರಿಂದ ನಾವು ಉತ್ತಮವಾದ ಇಳುವರಿಯನ್ನು ನಾವು ಕಂಡುಕೊಳ್ಳಬಹುದು ಅಂತೇಳಿ ಇವತ್ತು ನಾವು ಪ್ರಾತ್ಯಕ್ಷಿಕೆಯ ಮೂಲಕ ಇವತ್ತು ಇಲ್ಲಿ ಏನು ಗೂಗಲ್ ಮರಿ ಗ್ರಾಮದಲ್ಲಿ ನಾವು ಬಂದಿದ್ದೇವೆ. ಹಾಗಾಗಿ.
Obstacle in progress. Obstacle avoided manual and trigger resume.
Hello,
Manual mode. Obstacle.
ಹಾ ಹೇಳ್ರಿ.
Obstacle. Obstacle.
ಈ ಗಾಳಿ ನೆಲಕ್ಕೆ ಹತ್ತತ್ರ
ಬೀಳುತ್ತ
ಕಾಣಿಸುತ್ತ.
ಬೀಳುತ್ತೆ.
ಮಾಡ ಅದು ಇಲ್ಲಿ ಬಂದಾಗ ಒಳ್ಳೆ ಬರ್ತಲ್ಲ, ಅಲ್ಲ ಅಲ್ಲ ಒಳ್ಳೆ ಬಂದಾಗ ಅದನ್ನ ಇದು ನಿಂಗೆಲ್ಲ. ಕೃಷಿ ಅಧಿಕಾರಿ ರೈತ ಸಂಪರ್ಕ ಕೇಂದ್ರ ಇಳಕಲ್ ವತಿಯಿಂದ ಹಾಗೂ ನಮ್ಮ ಕೃಷಿಕ ಸಮಾಜ ಇಳಕಲ್ ತಾಲೂಕಾ ಘಟಕದ ವತಿಯಿಂದ ನಮ್ಮೆಲ್ಲ ಡೈರೆಕ್ಟರು ಮತ್ತು ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲ ಸಹಾಯದೊಂದಿಗೆ ಇವತ್ತು ನಾವು ಪ್ರತಿ ಎಕರೆಗೆ ಅರ್ಧ ಲೀಟರ್ ರೆಕಮೆಂಡೇಶನ್ ಐತಿ ಇದು. ಅರ್ಧ ಲೀಟರ್ ನಾವು ಇದನ್ನ ಮಾಡ್ಬೋದು. ಈಗ ಡ್ರೋನ್ಗೆ ಅಂತ ಹೇಳಿದ್ರೆ ನಾವು ಎಂಟರಿಂದ ಹತ್ತು ಲೀಟರ್ ಈ ಒಂದು ಅರ್ಧ ಲೀಟರ್ ಅಂತ ಹಾಕಿದ್ರೆ ಒಂದು ಎಕರೆಗೆ ಆಗುತ್ತಾ. ನಾವು ಅದೇ ಬೇರೆ ನಾವು ಏನ್ ನಾವು ಆ ಇದನ್ನ ನಾವು ಕೈ ಪಂಪ್ ಅಂದ್ರೆ ನಾವು ಪೆಟ್ರೋಲ್ ಪಂಪ್ ಇರ್ಬೋದು ಅಥವಾ ಕೈ ಪಂಪ್ ಇರ್ಬೋದು, ಅದನ್ನ ಪ್ರತಿ ಲೀಟ್ರಿಗೆ ಮೂರರಿಂದ ನಾಲ್ಕು ಎಮ್ ಎಲ್ ಇದನ್ನ ಹಾಕ್ಬೋದ್ರಿ. ಒಂದ್ ಲೀಟರ್ ನೀರಿಗೆ ಮೂರರಿಂದ ನಾಲ್ಕು ಎಮ್ ಎಲ್ ಅನ್ನ ನಾವು ಸಿಂಪಡಣೆ ಮಾಡಿದ್ರೆ ಅದೊಂದು ಎಕರೆಗೆ ಆಗುತ್ತೆ.
ಸರ್, ಎಲ್ಲಾ ಬೆಳೆಗಳಿಗೆ ಹಾಕ್ಬೋದಾ ಇದನ್ನ?
ಹಾ, ಎಲ್ಲಾ ಬೆಳೆಗಳಿಗೂ ಹಾಕ್ಬೋದು.
ಸರ್, ಅದ್ರ ರೇಟ್ ಎಷ್ಟು?
ಇದು ನಿಮ್ಗೆ ಏಳ್ನೂರು ಏಳ್ನೂರ ಹತ್ತು ರೂಪಾಯಿ ಸಿಗ್ತದೆ ಒಂದು ಅರ್ಧ ಲೀಟರ್ ಇದಕ್ಕ. ಮತ್ತೆ ತಾವು ಎಲ್ಲ ಇದೆಲ್ಲ ಏಳ್ನೂರ ಎಪ್ಪತ್ತು ರೂಪಾಯಿ ಯೂರಿಯಾ ಚೀಲದ ಯೂರಿಯಾ ನೀವು ಅದನ್ನ ಒಂದು ಚೀಲ ಯೂರಿಯಾನ ನೀವು ಬೆಳೆಗಳಿಗೆ ಅದನ್ನ ಅಪ್ಲಿಕೇಶನ್ ಮಾಡ್ಬೇಕಂತ ಹೇಳಿದ್ರೆ ನಾಲ್ಕು ಲೇಬರ್ ಬೇಕು. ಇದು ಬಹಳ ಸರಳವಾಗಿ ನಾವು ಒಬ್ಬ ಮನುಷ್ಯ ಒಂದು ಆರಾಮಾಗಿ ತರ್ಬೋದು.
ಗೂಗಲ್ ಮರಿ
ಟ್ರಾನ್ಸ್ಪೋರ್ಟೇಷನ್ ಈಸಿ ಮತ್ತೆ ಲೇಬರ್ನು ಬಹಳ ಹೋಗಲ್ಲ ಇದಕ್ಕೆ.
ಗೂಗಲ್ ಮರಿ
ಯಾಕಂದ್ರೆ ಒಬ್ಬ ಮನುಷ್ಯ ಇದನ್ನ ನಾವು ಬ್ಯಾಟ್ರಿ ಸ್ಪ್ರೇ ನಾವೇನಾರ ಸ್ಪ್ರೇ ಮಾಡಿದ್ರೆ ನಾಲ್ಕು ಎಕರೆ ಕವರ್ ಮಾಡ್ತಾನ.
ಹೊಳ್ಳಿ ಮಾತಾಡ್ತೀನಿ ಒಂದು ನಿಮಿಷ.
ಬಟ್ ಅದನ್ನ ನಾವು ನಾಲ್ಕು ಎಕರೆಕ ನಾವು ಏನ್ ನಾರ್ಮಲ್ ಆಗಿ ಯೂರಿಯಾನ ನೀವು ತೊಗೊಂಬಂದ್ರಪ್ಪ ಅಂದ್ರೆ ಆಗಲ್ಲ, ಅದು ಕವರೇಜ್ ಆಗಲ್ಲ. ಅಂದ್ರೆ ಅದು ಜಾಸ್ತಿ ಕಾಸ್ಟ್ ಎಫೆಕ್ಟಿವ್ ಐತಿ ಇದು. ಅಂದ್ರೆ ಜಾಸ್ತಿ ಕಡಿಮೆ ಖರ್ಚಿನಲ್ಲಿ ನಾವು ಇದನ್ನ ಬೆಳೆಗಳಿಗೆ ನಾವು ಯೂರಿಯಾನ ಇದು ಮಾಡ್ಬೋದು. ಎಕರೆಗೆ ಅರ್ಧ ಲೀಟರ್ ಇದು ಒಂದ್ ಒಂದ್.
ಇಳಕಲ್ ತಾಲೂಕಿನ ಒಂದು ಹಿರೇಕೊಡಗಲಿ ಗ್ರಾಮದಲ್ಲಿ ನಮ್ಮ ರೈತ ಮಿತ್ರರ ಜೊತೆ ನಾವು ಇವತ್ತು ಇದ್ದೇವೆ. ಯಾಕಂದ್ರೆ ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳು ಸಹಿತ ನಾವು ಇವತ್ತು ಈ ರೈತರ ಹೊಲದಲ್ಲಿ ನಾವು ಒಂದು ಗೋವಿನ ಜೋಳ ಪ್ಲಾಟ್ದಲ್ಲಿ ಇವತ್ತು ಇದ್ದೇವೆ. ಇವತ್ತು ನಾವು ಮುಖ್ಯವಾಗಿ ಏನು ನ್ಯಾನೋ ಯೂರಿಯಾ ಯೂಸ್ ಮಾಡೋ ಸಂಬಂಧ, ಅಂದ್ರೆ ಯೂರಿಯಾ ಇಪ್ಪತ್ತು ಯೂರಿಯಾ ನ್ಯಾನೋ ಟೆಕ್ನಾಲಜಿ ಯೂಸ್ ಮಾಡೋ ಸಂಬಂಧ ನಾವು ಡ್ರೋನ್ ಅನ್ನ ಬಳಸಿ ಹೇಗೆ ನಾವು ಉಪಯೋಗ ಮಾಡಬೇಕು ರೈತರು ಅನ್ನೋದು ಒಂದು ಸ್ವಲ್ಪ ರೈತರಿಗೆ ಮಾಹಿತಿ ಕೊಡೋದು, ಅದರಿಂದ ಮುಂದಿನ ದಿನಮಾನದಲ್ಲಿ ನಮಗೆ ಹೇಗೆ ಅನುಕೂಲ ಆಗ್ತೈತೆ ಅನ್ನೋದು ತಿಳಿಸಿಕೊಡ್ಲಕ್ಕ ಇವತ್ತು ನಾವು ಇಲ್ಲೊಂದು ಸಭೆಯನ್ನ ಮಾಡಿ ಇವತ್ತು ನಮ್ಮ ಕೃಷಿ ಅಧಿಕಾರಿಗಳು ಇಳಕಲ್ ಅವರು ಮತ್ತು ಹುನಗುಂದ ತಾಲೂಕಿನ ಎಲ್ಲ ಅಧಿಕಾರಿಗಳ ಜೊತೆಗೂಡಿ ನಾವು ಇವತ್ತ ಈ ಕಾರ್ಯಕ್ರಮ ಹಂಡ್ ಹಮ್ಮಿಕೊಂಡಿದ್ದೇವೆ. ಆ, ಇದರ ಮುಖ್ಯ ಉದ್ದೇಶ ಅಂದ್ರೆ ಈಗಾಗಲೇ ಈ ವರ್ಷ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಯೂರಿಯಾ ಬಳಕೆ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಾಗಿದೆ ಅಂತ ಒಂದು ಕಂಡು ಬಂದಿದೆ. ಆ ನಿಟ್ಟಿನಲ್ಲಿ ನಾವು ಯೂರಿಯಾ ಬಳಕೆಯನ್ನ ಕಡಿಮೆ ಮಾಡಬೇಕು. ಈಗಾಗಲೇ ಸರ್ಕಾರದ ವತಿಯಿಂದ ಸಹಿತ ಯೂರಿಯಾ ಬಳಕೆಯನ್ನ ಕಡಿಮೆ, ಯಾಕಂದ್ರೆ ಜನರ ಮೇಲೆ ಅದರ ಪರಿಣಾಮ ಬಹಳ ಜಾಸ್ತಿ ಆಗ್ತೈತೆ ಅನ್ನೋ ತಿಳ್ಕೊಂಡು ಈಗ ನ್ಯಾನೋ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಕಡಿಮೆ ಪ್ರಮಾಣದಲ್ಲಿ ಉಪಯೋಗನ ನಾವು ಮಾಡ್ಕೋಬೇಕತ್ತಿ. ಹೆಂಗಂದ್ರೆ ಈಗ ನಾವು ಯೂರಿಯಾ ಚೀಲನ ಉಪಯೋಗ ಮಾಡಿದಂದ್ರೆ ಅದು ನಲವತ್ತೈದು ಕೆ ಜಿ ತೂಕದ ಚೀಲ ಇರ್ತೈತಿ. ಅದನ್ನ ಸಹಿತ ತಗೊಂಡು ರೈತರಿಗೆ ಬರಾಕ ಈಗ ಪ್ರಾಬ್ಲಮ್ ಆಗತೈತಿ. ಈಗ ನಾವು ಒಂದು ಬಾಟ್ಲಿ ಇದ್ರೆ ಒಂದು ಸೈಕಲ್ ಮೋಟ್ರ್ನ್ಯಾಗನ ಒಂದು ಐದಾರು ಲೀಟರ್ ಅವ್ರ ಹಾಕೊಂಡ್ ಬಂದ್ರಂದ್ರ ಒಂದು ಬಾಟಲ್ ಇದು ಏನು ಅರ್ಧ ಲೀಟರ್ ಇರ್ತೈತಲ್ಲ, ಇದು ಈಕ್ವಲ್ ಟು ಒಂದು ಎಕರೆಗೆ ಬರ್ತೈತಿ, ಮತ್ತು ಒಂದು ಚೀಲಿಗೆ ಈಕ್ವಲ್ ಸಮ ಸಮ ಆಗ್ತೈತಿ. ಆ ನಿಟ್ಟಿನಲ್ಲಿ ಇದು ಮಾತ್ರ ಏನೈತಿ, ಅದು ಆ ಯೂರಿಯಾ ನಾವು ಬೇರಿನ ಮುಖಾಂತರ ಕೊಟ್ಟಾಗ ಬೇರಿನ ಮುಖಾಂತರ ಬರುತ್ತೆ ಬೆಳೆಗೆ, ಇದು ಎಲೆಗಳ ಮುಖಾಂತರ ನಾವು ಕೊಡ್ಬೇಕೈತಿ. ಆ ನಿಟ್ಟಿನಲ್ಲಿ ಈಗ ಏನ ಸೆಂಟ್ರಲ್ ಗೌರ್ಮೆಂಟ್ದವರು ಡ್ರೋನ್ ದೀದಿ ಅಂತೇಳಿ ಏನು ಒಂದು ಸ್ಕೀಮ್ ಮಾಡಿದಾರ, ಅದ್ರ ಜೊತೆಗೆ ನಮ್ಗೆ ಇಪ್ಕೋ ಕಂಪ್ನಿ ಬೇರೆ ಬೇರೆ ಕಂಪ್ನಿಯವರು ಸಹಿತ ಇದನ್ನ ಪ್ರತಿ ಎಕರೆಗೆ ನಾಲ್ಕುನೂರಿಂದ ಐದ್ನೂರು ರೂಪಾಯಿ ತಗೊಂಡು ಸಹಿತ ಬಾಡಿಗೆ ಕೆಲವೊಂದು ಹೊಡೆಯಾಕತ್ತಿದ್ದಾರೆ. ಆ ನಿಟ್ಟಿನಲ್ಲಿ ಕೆಲವೊಂದು ಭಾಗದ ರೈತರು ಗೋವಿನ ಜೋಳ ಬೆಳೆಯವರಾಗಲಿ, ತೊಗರಿ ಬೆಳೆಯವರಾಗಲಿ, ಕಬ್ಬು ಬೆಳೆಯವರಾಗಲಿ ಇದನ್ನ ಉಪಯೋಗ ಮಾಡಿ, ಹತ್ತಿ ಬೆಳೆಯವರಾಗಲಿ ಬಹಳ ಉಪಯೋಗ ಆಗ್ತೈತಿ. ಯಾಕಂದ್ರೆ ಕಬ್ಬು ಆಗಲಿ ಗೋವಿನ ಜೋಳ ಆಗಲಿ ದೊಡ್ಡದಾದಾಗ ನಾವು ಒಳಗೆ ಗೊಬ್ಬರ ಕೊಡಕ್ ಬರಲ್ಲ. ಆ ನಿಟ್ಟಿನಲ್ಲಿ ನಾವು ಏನೈತಿ ಈ ಡ್ರೋನ್ ಅನ್ನ ಉಪಯೋಗ ಮಾಡ್ಕೊಂಡು ನಾವು ಈ ಟೆಕ್ನಾಲಜಿ ಉಪಯೋಗ ಮಾಡ್ಕೊಂಡು ಸ್ಪ್ರೇ ಮಾಡಿದ್ರೆ ವಿತಿನ್ ಫೋರ್ ಟು ಫೈವ್ ಮಿನಿಟ್ನ್ಯಾಗ ಒಂದು ಎಕರೆ ಕವರ್ ಮಾಡ್ತೈತಿ. ಇದು ಇದು ಒಂದು ಯಾಕಂದ್ರೆ ಇದು ಈ ಟೆಕ್ನಾಲಜಿ ಬಹಳ ಮುಖ್ಯ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಲೇಬರ್ದು ಪ್ರಾಬ್ಲಮ್ ಭಾಳ ಇದೆ. ಇದನ್ನ ಸ್ಪ್ರೇ ಮಾಡಕ್ಕೆ ಕನಿಷ್ಠ ಒಬ್ರು ಇಬ್ರು ಲೇಬರ್ಸ್ ಬೇಕಾಗತೈತಿ, ಅದ್ರ ಕಾಸ್ಟು ಜಾಸ್ತಿ ಆಗತೈತಿ. ಇದನ್ನ ನಾವು ಉಪಯೋಗ ಮಾಡ್ಕೊಂಡ್ರೆ ರೈತರಿಗೆ ಗೊಬ್ಬರದಲ್ಲಿ ಉಳಿತಾಯ ಮಾಡೋದು ಅದು ಒಂದು ಲಾಭದಾಯಕ. ಅದ್ರ ಜೊತೆಗೆ ಲೇಬರ್ ಸಿಗಂಗಿಲ್ಲ, ಆ ಲೇಬರ್ದು ಸಹಿತ ನಾವಿಲ್ಲಿ ಉಳಿತಾಯ ಮಾಡ್ಬೇಕತಿ. ಇದನ್ನ ನ್ಯಾನೋ ಯೂರಿಯಾ ಯೂಸ್ ಮಾಡಿದ್ರೆ, ನ್ಯಾನೋ ಯೂರಿಯಾ ಆಗಲಿ ನ್ಯಾನೋ ಡಿ ಎ ಪಿ ಅನ್ನ ಯೂಸ್ ಮಾಡಿದ್ರೆ ನಾವು ಲೇಬರ್ಗೆ ಮತ್ತು ಇದನ್ನ ಉಪಯೋಗ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚಿಗೆ ರೈತರಿಗೆ ಉಳಿತಾಯ ಆಗ್ತೈತಿ.
Audio Jungle. Audio Jungle.